ನಮಸ್ಕಾರ. ವೇದಿಕೆ ಮೇಲೆ ನಮ್ಮ ಪಕ್ಷದ ಹಿರಿಯರಾದ ಶ್ರೀ ಹರೀಶ್ ಅವರೇ ಹಾಗೂ ಡಾಕ್ಟರ್ ನರೇಂದ್ರ ರಂಗಪ್ಪ ಅವರೇ ಹಾಗೂ ಇವತ್ತು ನಮ್ಮ ಕಚೇರಿಗೆ ಆಗಮಿಸಿರುವಂತ ಎಲ್ಲ ಮಾಧ್ಯಮದ ಮಿತ್ರರೇ, ತಾವು ನಿನ್ನೆ ರಾತ್ರಿ ಹಾಗೂ ಇವತ್ತು ಬೆಳಿಗ್ಗೆ ಒಂದು ಬಹಳ ಗಂಭೀರವಾದ ಸೂಚನೆ ಭದ್ರತಾ ದೃಷ್ಟಿಯಿಂದ ಪ್ರಕಟವಾಗಿರೋದು ತಮ್ಮ ಗಮನಕ್ಕೆ ಬಂದಿರುತ್ತೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನು ಟೆರರ್ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡುತ್ತಲ್ಲ, ಅದು ಎನ್ಐ ಇದು ಟೆರರ್ ಕೋರ್ಟ್ಗೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದೆ. ದೋಷಾರೋಪಣಾ ಪಟ್ಟಿಯಲ್ಲಿ ಏನು ಕಂಡು ಬಂದಿದೆ ಅಂದ್ರೆ, ಈ ಭಾರತೀಯ ಜನತಾ ಪಕ್ಷದ ಕಚೇರಿ ಕೂಡ ಅವರು ಒಂದು ಗುರಿಯಾಗಿ ಇಟ್ಕೊಂಡಿದ್ರು. ಕಾರಣಾಂತರದಿಂದ ಈ ಭಾಗದಿಂದ ರಾಮೇಶ್ವರಂ ಕಫೆಗೆ ಹೋಗಿ ಅಲ್ಲಿ ಬಾಂಬ್ ಬ್ಲಾಸ್ಟ್ ಅಲ್ಲಿ ನಡೆಸಿದಾರಂತ. ಅಂದ್ರೆ ಇದರಿಂದ ಏನ್ ಗೊತ್ತಾಗತ್ತಂದ್ರೆ, ರಾಜ್ಯ ಸರ್ಕಾರ ಇನ್ನೊಂದು ರಾಜಕೀಯ ಪಕ್ಷ, ರಾಷ್ಟ್ರದ ರಾಷ್ಟ್ರೀಯ ಪಕ್ಷ ಕಚೇರಿಗೆ ಭದ್ರತಾ ಒದಗಿಸ್ಕೊಡೋದ್ರಲ್ಲಿ ಅವರು ಇನ್ನೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮತ್ತು ಇದು ಅತ್ಯಂತ ದೊಡ್ಡದಾದ ಬೇಹುಗಾರಿಕೆಯ ವೈಫಲ್ಯ ಇದು. This is a big intelligence failure and the only person who is responsible for this is the Chief Minister and the Home Minister. ರಾಜ್ಯದಲ್ಲಿ ಸೆಕ್ಯೂರಿಟಿ ಇರೋದು ಸ್ಟೇಟ್ ಸಬ್ಜೆಕ್ಟ್ ಇದು. ಇವರು ಇದರ ಬಗ್ಗೆ ಎಲ್ಲ ರೀತಿ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಬೇಕಾಗಿರೋದು. ಇಲ್ಲಿ 4 ಸಂಸ್ಥೆಗಳಿದೆ which is taking care of anti terror. ಒಂದು ಸ್ಟೇಟ್ ಒಳಗೆ Bengaluru city police, city intelligence. City intelligence ಒಳಗೆ ಒಂದು ಆಂಟಿ ಟೆರರ್ ಯೂನಿಟ್ ಅಂತ ಸ್ಪೆಷಲ್ ಆಗಿ ಕ್ರಿಯೇಟ್ ಮಾಡಿದೆ. ನಾನೇ ಬ್ಯಾಂಗ್ಳೂರ್ ಸಿಟಿ ಕಮಿಷನರ್ ಆಗಿರುವಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ನಾವು ಟೆರರ್ ಯೂನಿಟ್ ಅನ್ನ ಕ್ರಿಯೇಟ್ ಮಾಡಿದ್ದೇವೆ ಅಲ್ಲಿಗೆ. ಅವರು ಕೂಡ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡುವಂಥದ್ದು. They have failed. Next ಇರೋದು ನಿಮಗೆ ಸ್ಟೇಟ್ ಇಂಟೆಲಿಜೆನ್ಸ್ ಅಲ್ಲಿ ಬೆಂಗಳೂರು ಸಿಟಿ ಅಫೇರ್ಸ್ ಏನ್ ನೋಡ್ಕೊಳ್ತಾರಲ್ಲ, ಅವರು ಯಾವ ರೀತಿಯಾಗಿ ಟೆರರ್ ಆಕ್ಟಿವಿಟೀಸ್ ಪ್ಯಾನ್ ಔಟ್ ಆಗುತ್ತೆ, ಅಲ್ಲಿ ಕೂಡ ಒಂದು ಆಂಟಿ ಟೆರರ್ ಯೂನಿಟ್ ಇದೆ ಸ್ಟೇಟ್ ಇಂಟೆಲಿಜೆನ್ಸ್ ಒಳಗೆ. They have failed. ಎಲ್ಲಕ್ಕಿಂತ ಮುಖ್ಯವಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ನಾವು ಆಂತರಿಕ ಭದ್ರತಾ ಇಲಾಖೆ ಅಂತ ಒಂದು ಸ್ಥಾಪನೆ ಮಾಡಿದ್ರು. ಆಂತರಿಕ ಭದ್ರತಾ ಇಲಾಖೆಯ ಒಂದು ಮುಖ್ಯ ಕೆಲಸ ಏನಂದ್ರೆ ಆಂತರಿಕ ಬೇಹುಗಾರಿಕೆ ಕೆಲಸವನ್ನು ಮಾಡಿ ರಾಜ್ಯಕ್ಕೆ ಯಾವುದೇ ರೀತಿಯ ಭಯೋತ್ಪಾದನೆ ಸಂಬಂಧಪಟ್ಟ ಚಟುವಟಿಕೆಯನ್ನು ಅಲ್ಲೇ ತಡೆಗಟ್ಟಬೇಕು ಅಂತ. ಆದರೆ ಈ ಸರ್ಕಾರ 16 ತಿಂಗಳಾದ ನಂತರನೂ ಒಂದು ಸಾರ್ತಿ ಕೂಡ ಆಂಟಿ ಟೆರರ್ ಸೆಲ್ ಅಂದ್ರೆ ISD ಒಂದು ರಿವ್ಯೂ ಮಾಡಿಲ್ಲ, ಅವ್ರಿಗೆ ಏನ್ ಬೇಕು, ಅವ್ರು ಯಾವ ರೀತಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇತ್ಯಾದಿಗಳು ಮಾಡಿರೋದಿಲ್ಲ. ಅದರಿಂದಲೇ NIA ಪದೇ ಪದೇ ಬಂದು ಕರ್ನಾಟಕದಲ್ಲಿ ರೈಡ್ ಮಾಹಿತಿನೂ ಸಂಗ್ರಹಣ ಮಾಡ್ತಾ ಇದೆ, ರೈಡ್ ಕೂಡ ಮಾಡ್ತಾ ಇದೆ, ಅರೆಸ್ಟ್ ಕೂಡ ಮಾಡ್ತಾ ಇದೆ, ಇನ್ವೆಸ್ಟಿಗೇಷನ್ ಕೂಡ ಮಾಡ್ತಾ ಇದೆ, ಚಾರ್ಜ್ ಶೀಟ್ ಕೂಡ ಮಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ 2011ನೇ ಇಸ್ವಿಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇರುವಾಗ ISD ಒಳಗೆ ಪೊಲೀಸ್ ಸ್ಟೇಷನ್ ಅಂತ ಕ್ರಿಯೇಟ್ ಮಾಡಿದ್ರು, so that anti terror activities ಬಗ್ಗೆ ಇನ್ವೆಸ್ಟಿಗೇಷನ್ ಆಗಲಿ ಅಂತ. ಯಾವ ಕೆಲಸನೂ ಮಾಡಕ್ಕೆ ಅವರು ಈ ಸರ್ಕಾರ ISDಗೆ ಮಾಡಕ್ ಬಿಡ್ತಾ ಇಲ್ಲ. ಅವ್ರಿಗೆ ಭಯ. ಯಾಕೆಂದ್ರೆ ಈ ಏನು ವಸೂಲಿ ಕೆಲಸ ಇದಲ್ಲ, ಬೆಂಗಳೂರು ಸಿಟಿ ಪೊಲೀಸ್ ಮಾಡೋ ವಸೂಲಿ ಕೆಲಸ CCB ಮುಖಾಂತರ ಮಾಡಿಸುತ್ತೆ. ಎಲ್ಲಿ ಅವರು ಕೂಡ ಒಂದು ಕಾಂಪಿಟೇಷನ್ ಆಗಿ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಈ ರೀತಿ ಮಾಡ್ತಿರೋದು. Whole thing is involving around corruption and money. Corruption and money home department ಅಲ್ಲಿ ಇರೋವರೆಗೂ ಇನ್ಕಾಂಪಿಟೆನ್ಸ್ ಬಂದ್ಬಿಟ್ಟು ನಿಷ್ಕ್ರಿಯವಾಗಿ ರಾಜ್ಯದ ಜನತೆ ಜೊತೆ ಅವರು ಅವ್ರ ಸುರಕ್ಷತೆ ಜೊತೆ ಆಟ ಆಡ್ತಿದ್ದಾರೆ. ಇವತ್ತು Bangalore being a financial hub of the whole country and parts of the world also, Bengaluru ಸಿಟಿಗೆ ಏನ್ ಸೆಕ್ಯೂರಿಟಿ ಸಿಗಬೇಕು ಅದು ಸಿಗ್ತಾ ಇಲ್ಲ. ಏನು ಲಿಮಿಟೆಡ್ ಪೊಲೀಸ್ ಪರ್ಸನಲ್ ಏನಿದಾರಲ್ಲ ಅವ್ರ ಕಡೆಯಿಂದ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಬಟ್ ಮೇಲ್ಗಡೆಯಿಂದ ಲಾ ಅಂಡ್ ಆರ್ಡರ್ ಇನ್ಫ್ರಾಸ್ಟ್ರಕ್ಚರ್ ಏನ್ ಸರ್ಕಾರ ಕೊಡಬೇಕು ಅದರಲ್ಲಿ ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗಿದೆ. ಲಾಸ್ಟ್ 16 ಮಂತ್ಸ್ ಅಲ್ಲಿ ಬ್ಯಾಂಗ್ಳೂರ್ ಸಿಟಿ ಪೊಲೀಸ್ಗೆ ಒಂದು ಕಾನ್ಸ್ಟೇಬಲ್ ಕೂಡ ಆಡ್ ಮಾಡಿಲ್ಲ, ಒಂದು ಸಬ್ ಇನ್ಸ್ಪೆಕ್ಟರ್ ಕೂಡ ಆಡ್ ಮಾಡಿಲ್ಲ, ಒಂದು ಇನ್ಫ್ರಾಸ್ಟ್ರಕ್ಚರ್ ಕೂಡ ಆಡ್ ಮಾಡಿಲ್ಲ. ಕೇವಲ ಹೆಸರು ಮಾತ್ರ ಹೇಳ್ತಾ ಹೋಗೋದು, ನಾವು ಇದು ಮಾಡ್ತೀವಿ, ಆ ಸ್ಕೀಮ್ ಹಾಕ್ತೀವಿ, ಈ ಸ್ಕೀಮ್ ಹಾಕ್ತೀವಿ ಅಂತ. ಯಾವ ಸ್ಕೀಮ್ ಕೂಡ ಹಾಕಿಲ್ಲ ಇವರು. ನಮ್ಮ ಸರ್ಕಾರದಲ್ಲಿ ಪ್ರಾರಂಭ ಮಾಡಿರೋದು ಸೇಫ್ ಸಿಟಿ ಸ್ಕೀಮ್ ಅಂತ ಇತ್ತು ಮಹಿಳೆಯರಿಗೆ. ಸೇಫ್ ಸಿಟಿ ಸ್ಕೀಮ್ ಕೂಡ ಇವರು ಕಂಪ್ಲೀಟ್ ಮಾಡಿರೋದಿಲ್ಲ. ಸೇಫ್ ಸಿಟಿ ಒಳಗೆ ಮಹಿಳೆಯರ ಸುರಕ್ಷತೆ ಬಗ್ಗೆ ಮಾಡಬೇಕಾಗಿದ್ದು. ಇವತ್ತು ಹೇಳ್ಬಿಡ್ಲಿ ಧೈರ್ಯವಾಗಿ, ಯಾರು ಶಾಸಕರು ಅಥವಾ ರೂಲಿಂಗ್ ಪಾರ್ಟಿಯವರು ಅವರ ಒಂದು ಕಾನ್ಫಿಡೆನ್ಸ್ ಕೊಡ್ಲಿ ದಟ್ ಮಹಿಳೆಯರು ರಾತ್ರಿ 12 ಗಂಟೆ 1 ಗಂಟೆಗೆ ಒಂಟಿಯಾಗಿ ಹೋಗ್ಬೋದು ಅಂತ. It is not possible for them to go, because ಇಷ್ಟೆಲ್ಲ ಕೇಂದ್ರ ಸರ್ಕಾರದಿಂದ ಅವ್ರಿಗೆ ನಿರ್ಭಯ ಸ್ಕೀಮ್ ಒಳಗೆ ದುಡ್ಡು ಬಂದ ನಂತರನೂ ಅವ್ರು ಖರ್ಚು ಮಾಡ್ತಾ ಇಲ್ಲ, ಮತ್ತೆ ಈ ರೀತಿ ಹಾಗೆ ಅವರು ನಡ್ಸ್ಕೊಂಡು ಹೋಗ್ತಾ ಇಲ್ಲ. Then main ಇರೋದು ನಮ್ಮ ಟಾರ್ಗೆಟ್ ಇರೋದು ಟೆರರ್ ಬಗ್ಗೆ. ಈ ಟೆರರ್ ಇರಲಿ, ಡ್ರಗ್ಸ್ ಇರಲಿ, ಇದು ಎರಡು ಬಗ್ಗೆನೂ government has severely failed in controlling and apprehending the real culprits. Drugs ಅಲ್ಲಿ ಕೂಡ ಅವರು ಕೇವಲ ಸಣ್ಣ ಪುಟ್ಟ ವೆಂಡರ್ ಲೆವೆಲ್ ಅಲ್ಲಿ, ಕನ್ಸ್ಯೂಮರ್ ಲೆವೆಲ್ ಅಲ್ಲಿ ಹಿಡ್ಕೊಂಡು ಟಾರ್ಗೆಟ್ ತೋರಿಸಿ ಫಿಗರ್ಸ್ ತೋರಿಸ್ತಾ ಇದ್ದಾರೆ ಹೊರತು ಈ ಫಿಗರ್ಸ್ ಯಾರಿಗೆ ಇದರಿಂದ ಸಂತೋಷ ಆಗ್ತಾ ಇದೆ? Home minister should be more proactive. ಒಂದು ಕನ್ವಿಕ್ಷನ್ ನಮ್ಗೆ 1.5 ವರ್ಷದಲ್ಲಿ NDPS ಅಲ್ಲಿ ಒಂದು ಕನ್ವಿಕ್ಷನ್ ಆಗಿಲ್ಲ ನಮ್ಗೆ. What does it speak of over there that ಇದರಲ್ಲಿ ಏನು ಮಾಡಿರಲ್ಲ ಅಂತಲಗೆ. UAPA cases ಅಲ್ಲಿ ಏನು ಮಾಡಿದಾರಲ್ಲ, ಸ್ಟೇಟ್ ಗವರ್ಮೆಂಟ್ ಇನ್ವೆಸ್ಟಿಗೇಷನ್ ಅಲ್ಲಿ ಆಗಿರೋದಿಲ್ಲ. Then ತದನಂತರ ಈ ಗೂಂಡಾ ಆಕ್ಟ್ ಅಲ್ಲಿ ಏನು ಹಾಕಿದಾರಲ್ಲ, ಒಂದು ಟೊಳ್ಳ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೆ ತರಾತುರಿ ಒಳಗೆ ಹಾಕಿರೋದು ಹೈಕೋರ್ಟ್ ಅಲ್ಲಿ ಹೋಗಿ ಬಿದ್ದೋಗಿದೆ. What is all this thing speaking of? It speaks of very poor law and order leadership of the government, especially the home minister who has absolutely failed. ಇಂತಾದ ಒಂದು ವಾತಾವರಣ ಇದ್ದು ಒಂದು ರಾಷ್ಟ್ರ ಪಕ್ಷದ ಕಚೇರಿಗೆ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕು ಅಂದ್ರೆ ಜನಸಾಮಾನ್ಯರ ಭದ್ರತೆ ಬಗ್ಗೆ ಇನ್ನು ನಾವು ಎಷ್ಟು ಯೋಚನೆ ಮಾಡಬೇಕಾಗಿರುತ್ತೆ. ಮತ್ತೆ ಇಲ್ಲೇ ಹಿಂದೆ ಕೂಡ ಈ ಸಾಫ್ಟ್ ಅಪ್ರೋಚ್ ಇಟ್ಕೊಂಡಿರೋದ್ರಿಂದ ಬಳ್ಳಾರಿ ಮಾಡ್ಯೂಲ್ ಒಳಗೆ 8 ಜನಕ್ಕೆ ನಾವು ಅರೆಸ್ಟ್ ಮಾಡ್ತೇವೆ, NIA arrest ಮಾಡಿದ್ವಿ. Why ISD fail to arrest? Cooker blast ಕೇಸಲ್ಲಿ ಕೂಡ it was that NIA which finally came and arrested and submitted charge sheet. ಇಲ್ಲಿ ಕೂಡ NIA, ಇದೆಲ್ಲ ISD ಮಾಡಬೇಕಾಗಿರುವಂತಹ ಕೆಲಸಗಳದು. It has absolutely failed in seeing that terror investigation ಬಗ್ಗೆ ಏನಾದರೂ ಒಂದು ಮಾಡ್ತಾ ಹೋಗ್ಲಿ ಅಂತಲ್ಲ. ಮತ್ತೆ ಇದು ಇನ್ನೂ ಯಾಕೆ ಕಾಂಪೌಂಡ್ ಆಗ್ತಾ ಹೋಗ್ತಾ ಇದೆ ಅಂದ್ರೆ ಸಿಬ್ಬಂದಿಗಳ ಕೊರತೆ, ರೆಕ್ರೂಟ್ಮೆಂಟೇ ಮಾಡ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟರ್ಗಳು ವರ್ಷಕ್ಕೆ 200 ಜನ ರಿಟೈರ್ ಆಗಿ ಹೋಗ್ತಾ ಇದ್ದಾರೆ. 1,500ರಿಂದ 2,000 ಕಾನ್ಸ್ಟೇಬಲ್ಸ್ ರಿಟೈರ್ ಆಗಿ ಹೋಗ್ತಾರೆ. ಯಾವ ಅಡಿಷನ್ ಕೂಡ ಇವ್ರು ಮಾಡ್ತಾ ಇಲ್ಲ, ಯಾಕಂದ್ರೆ ಲೀಗಲ್ ಆಗಿದೆ, ಅಲ್ಲಿದೆ, ಇಲ್ಲಿದೆ ಇತ್ಯಾದಿಗಳಿಂದ. ಅಂಡ್ ಟ್ರಾನ್ಸ್ಫರ್ ಬಗ್ಗೆ ತಾವು ನೋಡೇ ನೋಡೇ ಇದ್ದೀರಾ, ಯಾವ ರೀತಿಯಾಗಿ ಮೊನ್ನೆ ಕೊಪ್ಪಳದಲ್ಲಿ ಒಬ್ಬ, ಯಾದಗಿರಿಯಲ್ಲಿ ಒಬ್ಬ ಹುಡುಗ ಸಾವು ನೆಪ್ಪಬೇಕಾಗಿತ್ತು, because MLAಗಳ ಕಡೆಯಿಂದ ಡಿಮಾಂಡ್ ಆಗುವಂಥದ್ದು. ರಾಜ್ಯದ ಪ್ರಥಮ ಕೆಲಸ ಇರೋದು ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಮತ್ತೆ ಪೊಲೀಸ್ನವರು ಕೈ ಕಟ್ಟಿಟ್ಟಿರೋದ್ರಿಂದ ಪೊಲೀಸ್ನವ್ರಿಗೂ ಕಂಪ್ಲೀಟ್ ಆಗಿ ಅವ್ರಿಗೆ they are not giving freedom, and police ಇನ್ಫ್ರಾಸ್ಟ್ರಕ್ಚರ್ನು ಅವರು ಆಡ್ ಮಾಡಕ್ಕೆ ಸಾಧ್ಯವಾಗ್ತಾ ಇಲ್ಲ ಅವ್ರಿಗೆ. ಸೊ ಇಂಥದ್ದಲ್ಲಿ ಇರುವಾಗ ಇವ್ರ ಹತ್ರ ಕೇಂದ್ರದ ಸ್ಕೀಮ್ ಕೂಡ ಇದೆ, ಸೇಫ್ ಸಿಟಿ ಇತ್ಯಾದಿಗಳು. ಸೇಫ್ ಸಿಟಿ ಕೂಡ ಕಂಪ್ಲೀಟ್ ಆಗಿ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. So it is in the best interest the chief minister should change the home minister or sack the home minister, saying that is an incompetent home minister who has got no control. ಅವ್ರಿಗಂತೂ ಪಾಪ ಪಕ್ಷದಲ್ಲಿ ಯಾರು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ ಅವ್ರಿಗೆ. ಕಾರ್ಯಕರ್ತರು ಅವ್ರ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಕೂಡ ಬರೀ ಎಸ್ಕಾರ್ಟ್ ಪೈಲಟ್ ಮತ್ತೆ ಗೋಡಂಬಿ ದ್ರಾಕ್ಷಿ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ಹೊರತು ಅವರು ಪರಿಣಾಮಕಾರಿಯಾಗಿ ಯಾವ ಡಿಸಿಷನ್ ಕೂಡ ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಒಂದು ಪಾಲಿಸಿ ಡಿಸಿಷನ್ ಕೂಡ ತಗೊಂಡಿಲ್ಲ, ಒಂದು ಇಂಪ್ಲಿಮೆಂಟೇಷನ್ ಕೂಡ ಅವ್ರು ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಎಕ್ಸಾಂಪಲ್ ಇರೋದು ನಿಮಗೆ, ಅವನ ಮಾರಲ್ ಪೊಲೀಸಿಂಗ್ ಯೂನಿಟ್ ಮಾಡ್ತೀನಿ ಅಂತ ಭಾರಿ ಜೋರಾಗಿ ಹೇಳೋದು, ಅದು ಮಾಡಿಲ್ಲ ಅವರು. ಮತ್ತೆ ಅದನ್ನು ಫ್ಯಾಕ್ಟ್ ಚೆಕ್ ಯೂನಿಟ್ ಮಾಡ್ತೀನಿ, ಒಂದು ಕೇಸ್ ಅದರಲ್ಲಿ ಹಾಕಿಲ್ಲ, ಎರಡರಲ್ಲಿ ಒಂದು ಕೇಸ್ ಕೂಡ ಹಾಕಿಲ್ಲ. ಅಂಡ್ ರ್ಯಾಂಪೆಂಟ್ ಆಗಿ ಮಹಿಳೆಯರ ಸೇಫ್ಟಿ ಇರಲಿ ಅಥವಾ ಟೆರರ್ ಇಂದ ಆಗೋದಿರಲಿ, ನಾವು we are continuously getting Over there. Home Minister has completely become incompetent and he must resign or he should be sacked by the Chief Minister. Thank you, sir.
Sir, ತಾವು ಕೂಡ ಪೊಲೀಸ್ ಅಧಿಕಾರಿಯಾಗಿದ್ದವರು, ಕಮಿಷನರ್ ಆಗಿದ್ದರು. ಈ ರೀತಿ ಪೊಲೀಸ್ ಇಲಾಖೆ ಮೇಲೆ ಇಷ್ಟು ಆರೋಪ ಮಾಡುವಂಥದ್ದು ಎಷ್ಟು?
ನಾನು ಇಲಾಖೆ ಮೇಲೆ ಆರೋಪ ಮಾಡಿಲ್ಲ.
ವ್ಯವಸ್ಥೆ ಇದೆಯಾ?
ನಾನು
ಅಲ್ಲ, ಈ ರೀತಿಯಾದಂಥ ವ್ಯವಸ್ಥೆ ಇದೆಯಾ?
ಇಲಾಖೆ ಮೇಲೆ ನಾನು ಆರೋಪ ಮಾಡ್ತಾ ಇಲ್ಲ. ಇಲಾಖೆ ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ಒದಗಿಸ್ಕೊಡೋದು ಸರ್ಕಾರದ ಜವಾಬ್ದಾರಿ. ಹಿಂದೆ 2008, ಸಾರಿ, ಇಲ್ಲಿ 2020ರಲ್ಲಿ ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ anti terror unit was created by Yediyurappa government. Anti terror 8 cyber crime police station ಕೂಡ ಕ್ರಿಯೇಟ್ ಮಾಡಿದ್ರು. ಮುಂದೆ ಲಾಸ್ಟ್ 16 ಮಂತ್ಸ್ ಅಂತ ಇವ್ರು ಸರ್ಕಾರ ನಡೆಸ್ತಾ ಇದಾರೆ. ಏನಾದ್ರೂ ನೆಟ್ ಅಡಿಷನ್ ಮಾಡಿದ್ದಾರೆ ಹೋಮ್ ಡಿಪಾರ್ಟ್ಮೆಂಟ್ಗೆ? ನಾನು ಪೊಲೀಸ್ ಇಲಾಖೆಗೆ, ಇಲಾಖೆ ಒಳಗೆ ನಾನು ಇದ್ದವನು. I know the difficulty and problems and challenges of the department. ನಾನು in fact I give an excellent opinion about the investigation that is taking place in that film actor case ಒಳಗೆ. ಅದು that is the capacity the department. ನೀವೇನ್ ಮಾಡ್ತಾ ಇದ್ದೀರಾ ನೀವು? You are not doing anything for the protection. ಯಾಕೆ ISDಗೆ ನೀವು ಯೂಸ್ಲೆಸ್ ಮಾಡಕ್ ಬಿಟ್ಟಿದ್ದೀರಾ? ನೀವು ISD review ಮಾಡಿದ್ದೀರಾ ಒಂದ್ ಸರ್ತಿ ಆದ್ರೂ? ಮಾಡಬೇಕಾಗಿತ್ತು ISD review. ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಸಿಬ್ಬಂದಿಗಳಿದ್ದಾರೆ, ಅಲ್ಲಿಗೆ ಯಾಕೆ ಮಾಡಿಲ್ಲ ಅದು?
ಸರ್, ಈಗ CCB ಮೇಲೆ ಒಂದು ಅಲಿಗೇಷನ್ ಮಾಡಿದ್ರಿ ನೀವು, ವಸೂಲಿ ಕೆಲಸ ಮಾಡ್ತಾರ.
ಅದೇನು ಹೊಸದೇನ ವಸೂಲಿ ಕೆಲಸ ಮಾಡೋದೇನು? ನಾ ಬರೋಕ್ಕಿಂತ ಮುಂಚೆ ಮಾಡ್ತಾ ಇದ್ರು, ನಾನು ಹೋದ ನಂತರ ಮಾಡ್ತಾರೆ, ಮುಂದೆನೂ ಮಾಡ್ತಾ ಇದ್ರು. That is what it is meant for over there. ಯಾಕೆ ಕೋಟ್ಯಾಂತರ ರೂಪಾಯಿ CCBಗೆ ಹೋಗ್ಬೇಕು ಅಂತ ಕೊಟ್ಟು ಹೋಗ್ತಾರೆ ಅಲ್ಲಿಗೆ? ಅದೇನು CCB ಏನು? ಸಮಟೈಮ್ಸ್ ನಾವು ಇಂಟರ್ನಲಿ ಮಾತಾಡ್ತಾ ಇದ್ದೀವಿ, CCBಗೆ ಬಂದ್ ಮಾಡಿಬಿಟ್ಟು ಬಹುಶಃ ಕ್ರೈಮ್ ಕಡಿಮೆ ಆಗುತ್ತೆ ಬೆಂಗಳೂರು ಸಿಟಿ ಒಳಗೆ ಅಂತ.
CCB ಇಂದಾನೆ ಕ್ರೈಮ್ ಜಾಸ್ತಿ ಆಗ್ತಾ ಇದೆ.
ಹೌದು, ಕೆಲ ಆಗುತ್ತೆ. Because CCB has been tasked, ವಸೂಲಿ ಮಾಡ್ಕೊಂಡ್ ಬಾ, ತಗೊಂಬಾ ದುಡ್ಡು ಸಿಕ್ಕಿದ ಕಡೆ ಅವ್ರಿಗೆ ಸಂಬಂಧ ಪಡೆದೇ ಇರೋ ಜಾಗದಿಂದನೂ ಅವ್ರಿಗೆ ಕೈ ಹಾಕೋ. ಈಗ ಅವ್ರಿಗೆ ಪೊಲೀಸ್ ಸ್ಟೇಷನ್ ಪವರ್ಸ್ ಕೂಡ ಬಂದಿದೆ ಸೆಕ್ಷನ್ 2 CrPC ಇಂದ. ಈಗ ಮುಂಚೆ ಅದು ಇರಲಿಲ್ಲ. ಸೊ ಅದು ತಗೊಂಡ ನಂತರ it is becoming more and more. But ಪರಿಣಾಮ ಏನ್ ಬರ್ತಾ ಇದೆ? What is ಜನಸಾಮಾನ್ಯನಿಗೆ CCB ಇಂದ ಏನಾದ್ರು ನ್ಯಾಯ ಸಿಗ್ತಾ ಇದೆಯಾ? ಅವಾಗ ನಾನು CCBಗೆ ಡಿವೈಡ್ ಮಾಡಿಬಿಟ್ಟು ಆಲ್ ಓವರ್ ಸಿಟಿ ಹಾಕ್ಬೇಕು ಅಂತ ಇದ್ದೆ ನಾನು ಅವಾಗ ಇನ್ನು 2020ನೇ ಇಸ್ವಿಯಲ್ಲಿ. But see, anti crime syndicate is so strong that they don't want to be broken at all over there. Anything else? ತಾವೇನಾದ್ರು ಹೇಳ್ತೀರಾ ಸರ್?
ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಟ್ಟಂತ ಭಾಸ್ಕರ್ ರಾವ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಇವತ್ತು ಒಂದು ಆಗೇ ಬಿಡ್ಲಿ CM ಜೊತೆಗೆ ನಮ್ದು ಡಿಸ್ಕಷನ್. ಮಾನಸಿಕ ದೃಷ್ಟಿಯಿಂದ ಬಂದ್ರು ನಮ್ಮನ್ನ ಕಳ್ಳರನ್ ರೀತಿ ನೋಡ್ತಾರ ನೀವು. ಎಷ್ಟೋ ಕಾಕಿ ಬಿಟ್ಟವ್ರು. ಏನ್ ಮಾಡಿ ನಿಮ್ಗೆ ನಾವು?
ಹಂಗಲ್ಲ, ಬರ್ಬೇಕಲ್ಲ ಆಫೀಸರ್.
ಏನ್ ಮಾಡಿ ನಿಮ್ಗ? ಬಂದ್ ಕೂಡ್ಲೆ ಅಲ್ಲಿ ನಿಲ್ಲಿಸ್ಕೊಡೋದು, ಅಲ್ಲಿ ನಿಲ್ಲಿಸ್ಕೊಡೋದ. ಏನ್ 1000 ಮಂದಿ ಬಂದೀವಿ ನಾವಿಲ್ಲಿ. ನಮ್ ಕಷ್ಟ ಏನೈತೆ ಅಂತ ಹೇಳಕ್ ಬಂದೀವಿ ಮಾದೇವ್ರ ಒಟ್ಟಿಗೆ. ಇನ್ನು ಜನ ತೊಂಬಂದ್ ಕುಂದಿರ್ತೀನಿ, ಅವಾಗ ಏನಾಕೈತೆ ಅಲ್ಲಿ CM ಮಾಡ್ಲಿ.
ಸ್ವಾಮಿ, ಅಲ್ಲ ಸ್ವಾಮಿ ಕೇಳ್ರಿ, ಯಾಕ್ರಿ ಗಲಾಟೆ ಮಾಡ್ತೀರಾ ಪೊಲೀಸರ ಮೇಲೆ?
ಪೊಲೀಸ್ ನೀವು ಮಾಡಕತ್ತೀರಿ ಗಲಾಟೆ ನಮ್ಗ.
ಏನ್ ಗಲಾಟೆ ಮಾಡಿದ್ರೆ? ನಿಮ್ ಮೇಲೆ ಗಲಾಟೆ ಮಾಡಿದ್ವಾ?
ಇಲ್ಲಿ ನಿಲ್ಲಿಸ್ಕೊಡ್ವಲ್ರಿ ನೀವು ಬಂದ್ರ. ಹೊರಗೆ ಹೋಗಿ ಹೊರಗೆ ಹೋಗಿ ಅಂತ ಹೇಳ್ತೀರಿ.
ಅಲ್ಲಿ ನಿಮ್ಗೋಸ್ಕರನೇ ಜಾಗ ಮಾಡಿದೀವಲ್ರಿ ಅಲ್ಲಿ.
ಎಲ್ಲಿ ಜಾಗ? ಅಲ್ಲಿ ಬಂದ್ರೆ ನಿಲ್ಲಿಸ್ಕೊಡಿದ್ರೆ ಇಲ್ಲಿ ಆಯಮ್ಮ ಅಲ್ಲಿ ದೂಡ್ತಾಳ, ಅಲ್ಲಿ ಬರಕತ್ರಿ.
ಅಲ್ಲಿ ಅಲ್ಲಿ ಚೇರ್ ಇದೆ, ಅಲ್ಲಿ ಚೇರ್ ಇದೆ. ಅಲ್ಲ ರೀ ಸ್ವಾಮಿ ಕೇಳ್ರಿ, ಅಲ್ಲಿ ಚೇರ್ ಹಾಕಿದೀವಿ ನಿಮ್ಗೋಸ್ಕರ, ಕೂತ್ಕೊಳ್ಳಿ ಅಲ್ಲಿ.
ಇಲ್ಲಿ ಬಂದ್ರೆ ಇಲ್ಲಿ ದೂಡ್ತೀರಿ. ಏನ್ ಚೇರ್ ಹಾಕಿರಿ? ಎಷ್ಟು ಕಾಡದು? ಒಂದ್ಸಲ ಅಲ್ಲ, 1000 ಸಲ ಬರ್ತೀರಿ. ಒಬ್ರು ಒಂದ್ ದಿನ ಇರೋದಿಲ್ಲ ನೀವು ಸಿಬ್ಬಂದಿ.
ಅಲ್ಲ ರೀ ಕೇಳ್ರಿ.